ಬಂಟ್ವಾಳ ತಾಲೂಕಿನ ಕನ್ಯಾನ ರಹ್ಮನಿಯ ಜುಮಾ ಮಸೀದಿ ಪಶ್ಚಿಮ ಭಾಗದಲ್ಲಿ ಶತಮಾನದಿಂದಲೂ ಅಂತ್ಯ ವಿಶ್ರಮಗೊಳ್ಳುತ್ತಿರುವ ಹಜ್ರತ್ ಅಸಯ್ಯಿದ್ ಶಾಹುಲ್ ಹಮೀದ್ ವಲಿಯುಲ್ಲಾಹಿ ಅವರ ಉರೂಸ್ ಮುಬಾರಕ್ ಫೆಬ್ರವರಿ 7ರಿಂದ 17ರವರೆಗೆ ಕಾಜಿ ಅಸಯ್ಯಿದ್ ಫಜಲ್ ಕೋಯಮ್ಮ ತಂಗಳ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು, 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ನವೀಕೃತ ದರ್ಗಾ ಕಟ್ಟಡ ಇದೇ ಸಂದರ್ಭದಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದು ಕನ್ಯಾನ ರಹ್ಮನಿಯ ಜುಮಾ ಮಸೀದಿಯ ಆಡಳಿತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದ ಡಿಕೆ ಇಬ್ರಾಹಿಂ ಶಾ ತಿಳಿಸಿದರು. ಅವರು vitla ದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಾತಿ ಮತ ಪಂಥಗಳಿಲ್ಲದೆ ಸರ್ವಧರ್ಮ ಬಾಂಧವರು ದರ್ಗಾವನ್ನ ಕೋಮು ಸೌಹಾರ್ದತೆಯ ನೆಲೆಬೀಡಾಗಿ ಅಂಗೀಕರಿಸುತ್ತಾ ಹರಕೆ ನೀಡುತ್ತಾ ಬರುತ್ತಿದ್ದಾರೆ. ಅರ್ಧ ಶತಮಾನಕ್ಕಿಂತಲೂ ಹೆಚ್ಚು ಕಾಲ ತಾಜುಲ್ ಉಲಾಮಾ ಅಸಯ್ಯಿದ್ ಅಬ್ದುಲ್ ರೆಹಮಾನ್ ಕುಂಜಿಕೋಡು ತಂಗಳ್ ಅಲ್ ಬುಖಾರಿ ಅವರು ಕನ್ಯಾನದ ಕಾಜಿಯಾಗಿದ್ರು. ಅವರ ಮರಣದ ನಂತರ ಅವರ ಪುತ್ರ ಅಸಯ್ಯಿದ್ ಫಯಾಜ್ ಕೋಯಮ್ಮ ತಂಗಳ್ ಅವರು ಕಾಜಿಯಾಗಿ ಮುನ್ನಡೆಸುತ್ತಿದ್ದಾರೆ ಎಂದು ಹೇಳಿದರು. ಫೆಬ್ರವರಿ 7ರಿಂದ 16ರ ತನಕ ಮತಪ್ರಭಾಷಣ ಹಾಗೂ 17ರಂದು ಉದಯಾಸ್ತಮಾನ, ಉರೂಸ್ ಮತ್ತು ಅನ್ನದಾನ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಕೇರಳ ಹಾಗೂ ಕರ್ನಾಟಕ ರಾಜ್ಯದ ಸದಾತುಗಳು ಹಾಗೂ ವಿದ್ವಾಂಸರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ತಾಜುಲ್ ಉಲಮಾ ಸೈಯದ್ ಅಬ್ದುಲ್ ರಹಮಾನ್ ಕುഞ്ഞಿಕೋಯ ತಂಗಳರವರು ಖಾಜಿಯಾಗಿ ಕಾರ್ಯನಿರ್ವಹಿಸಿದ್ದರು. ಅವರ ವಫಾತ್ ನಂತರ ಅವರ ಮಗನಾದ ಸೈಯದ್ ಫಜಲ್ ಕೋಯಮ್ಮ ತಂಗಳರವರು ಖಾಜಿಯಾಗಿ ಮುಂದುವರಿಯುತ್ತಿದ್ದಾರೆ. ಅದೇ ರೀತಿಯಲ್ಲಿ ಅದರ ಅಧೀನದಲ್ಲಿ 7 ಮದರಸಗಳು, 4 ಮಸೀದಿಗಳು, 1 ಜುಮಾ ಮಸೀದಿಗಳು ಕಾರ್ಯ. ಅದೇ ರೀತಿಯಲ್ಲಿ public English medium excellent public school ಅವರು ಅದೇ ರೀತಿಯಲ್ಲಿ ಮುಂದುವರಿಯುತ್ತಾ ಇದೆ. ಅದೇ ರೀತಿಯಲ್ಲಿ ಹಲವಾರು ನಾಡಿನ ಅಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಉರುಸಿಗೆ ಬಂದು ಹಲವಾರು ಧರ್ಮದವರು ಅಲ್ಲಿ ಹರಕೆ ಸಲ್ಲಿಸುತ್ತಿದ್ದಾರೆ. ಇದರ ಪ್ರಯುಕ್ತ ಇನ್ಶಾ ಅಲ್ಲಾ ಇದೇ ಫೆಬ್ರವರಿ 7ರಿಂದ 17ರ ತನಕ ಉರುಸ್ ಕಾರ್ಯಕ್ರಮವು 17ರಂದು ಆದಿತ್ಯವಾರ ಉದಯಾಸ್ತಮಾನ ಉರುಸು ಅನ್ನದಾನ ನಡೆಯಲಿದೆ. ಅದೇ ರೀತಿಯಲ್ಲಿ ನವೀಕೃತವಾಗಿ ಸುಮಾರು 50 ಲಕ್ಷ ವೆಚ್ಚದಲ್ಲಿ ನಿರ್ಮಿತವಾದ ಮಕಾನ್ನ ನೂತನ ಕಟ್ಟಡ ಅದರ ಉದ್ಘಾಟನಾ ಕಾರ್ಯಕ್ರಮ ಫೆಬ್ರವರಿ 7ರಂದು ಅಸರ್ ನಮಾಜಿನ ಬಳಿಕ ನಡೆಯಲಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಕನ್ಯಾನ ರಹ್ಮನಿಯ ಜುಮಾ ಮಸೀದಿಯ ಆಡಳಿತ ಸಮಿತಿ ಉಪಾಧ್ಯಕ್ಷರಾದ ಎಂಕೆ ಮೊಹಮ್ಮದ್ ಕುನ್ನಿ ಹಾಜಿ, ಉರೂಸ್ ಕಮಿಟಿ ಸದಸ್ಯರಾದ ಅಬೂಬಕರ್ ಸಿದ್ದಿಕ್ ಪೊಯ್ಯಗದ್ದೆ, ಕೆಎಂ ಅಶ್ರಫ್ ಸಕಾಫಿ ಕನ್ಯಾನ, ಅಬ್ದುಲ್ ಹಮೀದ್ ಶೆಟ್ಟಿಬೆಟ್ಟು, ಅಬೂಬಕರ್ ಅಂಗ್ರಿ ಉಪಸ್ಥಿತರಿದ್ದರು. Mohammed Ali, V4news 24x7, Vitla.